ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ನಾವು ಮನೆಯಲ್ಲೆಲ್ಲ ಪದೇ ಪದೇ ಮಾಡುವಂತಹ ರೆಸಿಪಿನ ಎಷ್ಟು ಸುಲಭವಾಗಿ ಮಾಡ್ಬೋದು, ಅಷ್ಟು ಸುಲಭವಾಗಿ ಯಾವ ರೀತಿ ಮಾಡ್ಬೋದು ಅಂತ ನಾನು ತೋರಿಸ್ತಾ ಇರೋದು. ಅಕ್ಕಿ ಹಿಟ್ಟು ಮತ್ತು ಉದ್ದಿನ ಕಾಳು ಉಪಯೋಗಿಸ್ಕೊಂಡು ಮಾಡೋದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಅರ್ಧ ಕಪ್ಪು ಉದ್ದಿನ ಕಾಳು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳಿಬೇಕು, ಒಂದು 2-3 ಸಲ ಚೆನ್ನಾಗಿ ತೊಳ್ಕೊಳ್ಳಿ. ಆಮೇಲೆ ಇದನ್ನು ಮಿನಿಮಮ್ 4 ಗಂಟೆ ಹೊತ್ತಾದರೂ ನೆನೆಸಿಡಬೇಕು. ಜಾಸ್ತಿ ಆದರೆ ಒಂದು 5 ಗಂಟೆ, ಅದಕ್ಕಿಂತ ಜಾಸ್ತಿ ಬೇಡ, ಮಿನಿಮಮ್ ಒಂದು 4 ಗಂಟೆ ಹೊತ್ತಾದರೂ ನೆನೆಸಿಟ್ಕೊಳ್ಳಿ. ನೆನೆಸಿ ತರ್ತೀನಿ ನೋಡಿ. ಇವಾಗ ಉದ್ದಿನ ಕಾಳೆಲ್ಲ ನೆಂದು ಇವಾಗ ರೆಡಿ ಆಗಿದೆ. ಇವಾಗ ಇನ್ನೇನು ಮಾಡಬೇಕಂದ್ರೆ ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗೆದು ಒಂದು ಗ್ಲಾಸಲ್ಲಿ ಕಲೆಕ್ಟ್ ಮಾಡಿಟ್ಕೊಳ್ಳಿ. ಇದು ನಮಗೆ ಬೇಕು. ಬೇಕಿದ್ರೆ ಇನ್ನೂ ಕೂಡ ಜಾಸ್ತಿ ನೀರು ಹಾಕ್ಕೊಂಡ್ಬಿಟ್ಟೆ ನಿಮಗೆ ನೆನೆಸಿ ಇಡ್ಬೋದು, ಆವಾಗ ನೀರು ಜಾಸ್ತಿ ಸಿಗುತ್ತೆ. ಇನ್ನು ಈ ಉದ್ದಿನ ಕಾಳನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಬಬೇಕು ಮೊದಲು. ಅದಕ್ಕೆ ನೋಡಿ ಅದೇ ನೀರು ಉಪಯೋಗಿಸ್ತಾ ಇರೋದು, ಬೇರೆ ನೀರಲ್ಲ. ಇದನ್ನು ರುಬ್ಬಿ ತರ್ತೀನಿ ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಳ್ಳಿ. ಕೇವಲ ಅರ್ಧ ಕಪ್ಪು ಉದ್ದಿನಕಾಳು ಮಾತ್ರ ತಗೊಂಡಿರೋದು. ಇನ್ನು ಇದಕ್ಕೆ ಅರ್ಧ ಕಪ್ಪಿನಷ್ಟು ಅನ್ನ ಬೇಯಿಸಿ, ಅಂದರೆ ಅನ್ನ ಯಾವುದು ಆಗ್ಬೋದು, ವೈಟ್ ರೈಸ್ ಆಗ್ಬೋದು, ಬಾಯ್ಲ್ಡ್ ರೈಸು ಆಗ್ಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಅದೇ ನೀರು ಉಪಯೋಗಿಸ್ಕೊಂಡು ರುಬ್ಬೋದು ನಾನು. ನೋಡಿ, ಇದು ಕೂಡ ರುಬ್ಬಿ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇನ್ನು ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಫುಲ್ಲಾಗಿ ಮಿಕ್ಸ್ ಆಗಬೇಕು, ಅನ್ನ ಮತ್ತು ಅದು ಎರಡು ಕೂಡ ಜೊತೆಗೇನೆ ಕರೆಕ್ಟ್ ಮಿಕ್ಸ್ ಆಗಿ ಬರಬೇಕು. ನಾನಿಲ್ಲಿ ಕುಚ್ಚಲಕ್ಕಿ ಅನ್ನ ಉಪಯೋಗಿಸಿರೋದು, ಆದರೆ ಕಲರಲ್ಲಿ ಏನಷ್ಟು ತೊಂದರೆ ಬರೋದಿಲ್ಲ. ಆಮೇಲೆ ನಮಗೆ ಬೇಕಾಗಿರೋದು ಅಕ್ಕಿ ಹಿಟ್ಟು. ಇಲ್ಲಿ ನಾನು 2 ಕಪ್ಪು ಅಕ್ಕಿ ಹಿಟ್ಟು ಉಪಯೋಗಿಸ್ತಾ ಇದ್ದೀನಿ. ಅರ್ಧ ಕಪ್ ಉದ್ದಿನ ಕಾಳು ತಗೊಂಡಿರೋದು. ಅರ್ಧ ಕಪ್ ಉದ್ದಿನ ಕಾಳಿಗೆ 2 ಕಪ್ ಅಕ್ಕಿ ಹಿಟ್ಟು ತಗೊಂಡಿರೋದು. ನಾರ್ಮಲ್ ಅಕ್ಕಿ ಹಿಟ್ಟಿದೆಯಲ್ವ, ಅದೇ ಉಪಯೋಗಿಸಿರೋದು. ನೋಡಿ, 2 ಕಪ್ಪು ತಗೊಂಡಿದ್ದೀನಿ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀರು ಬೇಕಿದ್ರೆ ಮೊದಲು ಅದೇ ನೀರು ಉಪಯೋಗಿಸ್ಕೊಳ್ಳಿ. ಇವಾಗ ಇನ್ನು ಅದಿಲ್ಲ ಅಂದರೆ ಬೇರೆ ನೀರು ಕೂಡ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟು ರೆಡಿ ಮಾಡಬೇಕು. ಬೇರೆ ಏನಲ್ಲ, ಇದು ನಮ್ಮ ದೋಸೆ ಇಡ್ಲಿ ಎಲ್ಲ ಮಾಡ್ತೀವಲ್ವ, ಅದೇ ಹಿಟ್ಟು. ನೋಡಿ, ನೀರೆಷ್ಟು ಬೇಕೋ ನೋಡಿಕೊಂಡು ಇಡ್ಲಿ ಬ್ಯಾಟರ್ ರೆಡಿ ಮಾಡೋಣ. ಅಂದರೆ ನಾನಿಲ್ಲಿ ಅಕ್ಕಿ ನೆನೆಸೋದಾಗಲಿ ರುಬ್ಬೋದಾಗಲಿ ಏನು ಮಾಡೋದಿಲ್ಲ, ಅಕ್ಕಿ ಹಿಟ್ಟಲ್ಲಿ ಮಾಡ್ತಾ ಇರೋದು. ಅದು ಇಡ್ಲಿ ರವೆ ಆ ಥರ ಏನಿಲ್ಲ, ನಾವು ನಾರ್ಮಲ್ ಅಕ್ಕಿ ಹಿಟ್ಟಿದೆಯಲ್ವ ಆ ಹಿಟ್ಟನ್ನೇ ಉಪಯೋಗಿಸಿರೋದು, ಬೇರೆ ಏನಿಲ್ಲ, ಸಿಂಪಲಾಗಿ ಮಾಡುವಂಥದ್ದು. ನೋಡಿ, ನಮ್ಮ ನಾರ್ಮಲ್ ಇಡ್ಲಿ ಬ್ಯಾಟ್ರಿ ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡ್ಕೊಂಡ್ರೆ ಆಯಿತು. ನೋಡಿ, ಇದಿವಾಗ ರೆಡಿಯಾಗಿದೆ. ಇನ್ನು ಇದನ್ನು ಫರ್ಮೆಂಟ್ ಮಾಡೋದಕ್ಕೆ ಇಡಬೇಕು. ಇಲ್ಲಿ ನೋಡಿ ಕರೆಕ್ಟಾಗಿ ಸಿಕ್ಕಿದೆ ನಮಗೆ. ಓಕೆ, ಇನ್ನು ಇದನ್ನು ನಾವು ಮುಚ್ಚಿಟ್ಟು ಬಂದರೆ, ನಾನಿದಿವಾಗ ಅಂದರೆ ನೈಟ್ ರಾತ್ರಿ 10 ಗಂಟೆಗೆ ಇಲ್ಲಿ ರುಬ್ಬಿಡ್ತಾ ಇರೋದು ಬೆಳಿಗ್ಗೆಗೋಸ್ಕರ. ಈ ರೀತಿ ನಮಗೆ ಈಸಿ ಮೆಥಡ್ ನಾನು ಹೇಳ್ತೀನಿ, ಯಾವ ರೀತಿ ಬೇಗ ಫರ್ಮೆಂಟ್ ಆಗಿ ಬರುತ್ತೆ, ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು ಅಂತ.
ನಾನು ಕಾಮನ್ ಆಗಿ ಉಪಯೋಗ ಮಾಡುವಂತಹ ಒಂದು ಸ್ಟೆಪ್. ಮೊದಲು ನೋಡಿ, ಒಂದು ಕಬ್ಬಿಣದ ಕಾವಲಿನ ಬಿಸಿ ಮಾಡಬೇಕು. ನೋಡಿ ಎಷ್ಟು ಬಿಸಿ ಅಂದರೆ ಸ್ಟವ್ ಆಫ್ ಮಾಡ್ಕೊಳ್ಳಿ. ಎಷ್ಟು ಬಿಸಿಯಾಗಿದೆ ಅಂತ ಚೆಕ್ ಮಾಡೋದಕ್ಕೋಸ್ಕರ ನೀರು ಹಾಕಿ ತೋರಿಸಿರೋದು. ನೀವು ಹಾಕೋದು ಬೇಡ, ಹಾಕಿದರೆ ಕಾವಲಿ ಪುನಃ ತಣ್ಣಗಾಗುತ್ತೆ. ನೋಡಿ ಇವಾಗ ಕಾವಲಿ ಒಳ್ಳೆ ಬಿಸಿಯಾಗಿ ಸೆಟ್ಟಾಗಿದೆ. ಅದರ ಮೇಲ್ಗಡೆ ಒಂದೊಳ್ಳೆ ಸ್ವಲ್ಪ ದಪ್ಪ ತಳ ಇರುವಂತಹ ಪಾತ್ರೆ ಇಟ್ಕೊಳ್ಳಿ. ಅದರ ಮೇಲ್ಗಡೆ ಅದಕ್ಕೆ ಸ್ವಲ್ಪ ಬಿಸಿನೀರನ್ನೇ ಹಾಕ್ಕೊಳ್ಳಿ. ಕೈಯಲ್ಲಿ ಮುಟ್ಟುವ ಹದದಲ್ಲಿರಬೇಕು ಬಿಸಿನೀರು. ಅದರ ಒಳಗಡೆ ನಾವು ರೆಡಿ ಮಾಡಿಟ್ಟಿರುವ ಹಿಟ್ಟನ್ನು ಇಟ್ಬಿಟ್ಟು ಮುಚ್ಚಿಟ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ನೋಡಿ, ನಿಮಗೆ ನೋಡುತ್ತೆ. ನಾನು ಹೇಳಿದ್ದೀನಿ ರಾತ್ರಿ 10 ಗಂಟೆಗೆ ಇದನ್ನು ರುಬ್ಬಿಟ್ಟಿರೋದು, ಬೆಳಿಗ್ಗೆ 6 ಗಂಟೆಗೆ ನಾನು ಓಪನ್ ಮಾಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಅಂದರೆ ಓವರಾಗಿ ಉಬ್ಬಿ ಬಂದು ಹೊರಗಡೆ ಬರೋದು, ಜಾಸ್ತಿ ಹುಳಿ ಆಗೋದು ಏನಿಲ್ಲ, ಕರೆಕ್ಟಾಗಿರುವಂಥ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಿಮ್ಗೆ ಇವಾಗ ಬೇಗ ಅದು ಈ ಹಿಟ್ಟು ರುಬ್ಬಿ ಸಿಗಬೇಕು ಅಂತೆಲ್ಲ ಇದ್ದರೆ ಈ ಮೆಥಡ್ ಉಪಯೋಗಿಸ್ಬೋದು. ಇನ್ನೊಂದು ಮೆಥಡ್ ನಾನು ಕುಕ್ಕರ್, ಅದು ನಾನು ವೀಡಿಯೋ ಪೋಸ್ಟ್ ಮಾಡಿದ್ದೀನಿ ನಮ್ಮ ಪ್ಲೇ ಲಿಸ್ಟಲ್ಲಿ Idly recipe ಅಂತ ನೋಡಿದರೆ ಎಲ್ಲ ತುಂಬ ವಿಧಾನ ನಾನು ಅಂದರೆ ಚೆನ್ನಾಗಿ ಉಬ್ಬಿ ಬರೋದಕ್ಕೋಸ್ಕರ ಮಾಡಿರುವಂಥ ತುಂಬ ಟಿಪ್ಸ್ ಎಲ್ಲ ನಾನು ಕೊಟ್ಟಿದ್ದೀನಿ. ನೆಕ್ಸ್ಟ್ ನೋಡಿ ಇವಾಗ ಇದರಿಂದ ಇಡ್ಲಿ ಮಾಡೋಣ. ಯಾವ ರೀತಿ ಬಂದಿದೆ ನೋಡಿ, ಅಕ್ಕಿ ರುಬ್ಬದೆ ಖಾಲಿ ಅಕ್ಕಿ ಹಿಟ್ಟು ಉಪಯೋಗಿಸ್ಕೊಂಡು ಮಾಡೋದು. ಮೊದಲು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದರಲ್ಲೆಲ್ಲ ಕೂಡ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ ಈ ರೀತಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎರಡು ಎಲ್ಲ ಕಡೆ ಕೂಡ ಈ ರೀತಿ ಮಾಡಿಬಿಟ್ರೆ ಆಯಿತು. ನೀವು ಇದುವರೆಗೆ ಈ ಅಕ್ಕಿ ಹಿಟ್ಟು ಉಪಯೋಗಿಸ್ಕೊಂಡು ಇಡ್ಲಿ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಅಂದರೆ ನಾವು ನಾರ್ಮಲ್ ಮಾಡೋ ಇಡ್ಲಿಗಿಂತಲೂ ಸಾಫ್ಟಾಗಿ ಬರುತ್ತೆ. ನೋಡಿ ಒಂದು 10 ನಿಮಿಷ 15 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸಿಟ್ಕೊಂಡಿದ್ದೀನಿ. ಇಡ್ಲಿ ಅಂತೂ ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ಫಸ್ಟ್ ಟೈಮ್ ಈ ಚಾನಲ್ ನೋಡೋರು ದಯವಿಟ್ಟು ಚಾನಲ್ SUBSCRIBE ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತೀರಿ ಪೇಜ್ ಫಾಲೋ ಮಾಡಿ. Okay, thank you.